ನನಗೆ ಅದರ ಬಗ್ಗೆ ಮಾಹಿತಿ ಇಲ್ಲ. ನಂಜೇಗೌಡರು ಹಿರಿಯ ಶಾಸಕರು, ಅವರು ಕೂಡ ಕೋಮುಲ್ನ ಅಧ್ಯಕ್ಷರಾಗಿ ಇದ್ದಾರೆ. ಏನು ತೀರ್ಮಾನ ಆಗುತ್ತೆ, ಸರ್ಕಾರ, ಮುಖ್ಯಮಂತ್ರಿಗಳು, ಪಕ್ಷದ ಅಧ್ಯಕ್ಷರು ಏನು ತೀರ್ಮಾನ ಮಾಡುತ್ತಾರೆ ಅದರಂತೆ ಆಗುತ್ತೆ.
ಅಂದ್ರೆ ಸರ್, ಹಿಂದೆ ನೀವೇ ಮಾತು ಕೊಟ್ಟಿದ್ರಿ ಅಂತೇಳಿ sir, D K Shivakumar, D K Suresh ಅವರೇ ಮಾತು ಕೊಟ್ಟಿದ್ರು ಅಂತೇಳಿ
C ನೋಡಪ್ಪ, ನಾ ನಾನು ಸ್ವಲ್ಪ ಹೇಳ್ತೀನಿ ಕೇಳಿಲ್ಲಿ. ನಾನು ಹಿಂದಿನ ಅವಧಿನಲ್ಲಿ ಹೇಳಿದ್ದೆ, ಆ ಟೈಮಂದರಲ್ಲಿ ಹಿಂದಿನ ಸಂದರ್ಭದಲ್ಲಿ ಅವತ್ತು ನಡೆದಂಥ ರಾಜಕೀಯ ಬೆಳವಣಿಗೆಗಳಲ್ಲಿ ನಾವು ಸಹಾಯ ಮಾಡಬೇಕು ಅಂತೇಳಿ. ಇವತ್ತು ಎಲ್ಲರೂ ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿರ್ತೇವೆ.
ಸರ್.
ಯಾರೂ ಅರ ತುರಿ ಅರಾತುರಿನಲ್ಲಿ ಇಲ್ಲ, ಗೊತ್ತಾಯ್ತಲ್ಲ?
ಈ ನಡುವೆ ಸತೀಶ್ ಜಾರಕಿಹೊಳಿ ಅವರು ಸರ್, ಅತಿ ಹೆಚ್ಚು ಯಾರಿಗೆ ಮತ ಬರುತ್ತೋ ಅವರು ಆಗ್ತಾರೆ ಅಂತ ಹೇಳಿ.
ಅವರು
ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನಾನು ಸ್ವಲ್ಪ ಹೇಳ್ತೀನಿ ಕೇಳಿಲ್ಲಿ. ಸದ್ಯಕ್ಕೆ ಬಮೂಲ್ನ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಉಳಿದ್ರ ಬಗ್ಗೆ ದೊಡ್ಡ ದೊಡ್ಡ ನಾಯಕರುಗಳನ್ನ ಕೇಳಿ.
ಆಕಾಂಕ್ಷಿ ಇದ್ದೀರಾ ಸರ್ ಅಂತ?
ನಾನು ಯಾವುದಕ್ಕೂ ಆಕಾಂಕ್ಷಿ ಅಲ್ಲ, ಇದಕ್ಕೂ ಆಕಾಂಕ್ಷಿ ಅಲ್ಲ. ನಾಳೆನೇ ರಾಜೀನಾಮೆ ಕೊಡುವಂದ್ರೆ ಕೊಟ್ಬಿಡ್ತೀನಿ.
ಅಲ್ಲ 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 ಸರ್, ಕೆಲವು ಕೆಲವು ಶಾಸಕರುಗಳು ಒತ್ತಾಯ ಏನಂದ್ರೆ ಸರ್, ಸುರೇಶ್ ಅವ್ರಿಗೆ ಒಂದು ಒಳ್ಳೆ ಸ್ಥಾನ ಕೊಡಬೇಕು ಅನ್ನೋಂಥದ್ದು sir.
C ಅದ್ರ ಬಗ್ಗೆ ನನಗೆ ಅವರ ಅಭಿಪ್ರಾಯಗಳು ತೀರ್ಮಾನ ಮಾಡಬೇಕಾಗಿರ್ತಕ್ಕಂಥದ್ದು ನಿರ್ದೇಶಕರುಗಳು ಮತ್ತು ನಮ್ಮ ಸರ್ಕಾರ ತೀರ್ಮಾನ ಮಾಡ್ತದೆ.
Yes sir, thank you sir.
Thank you. ನನಗೆ ಅದರ ಬಗ್ಗೆ ಮಾಹಿತಿ ಇಲ್ಲ. ನಂಜೇಗೌಡರು ಹಿರಿಯ ಶಾಸಕರು, ಅವರು ಕೂಡ ಕೋಮುಲ್ನ ಅಧ್ಯಕ್ಷರಾಗಿ ಇದ್ದಾರೆ. ಏನು ತೀರ್ಮಾನ ಆಗುತ್ತೆ, ಸರ್ಕಾರ, ಮುಖ್ಯಮಂತ್ರಿಗಳು, ಪಕ್ಷದ ಅಧ್ಯಕ್ಷರು ಏನು ತೀರ್ಮಾನ ಮಾಡುತ್ತಾರೆ ಅದರಂತೆ ಆಗುತ್ತೆ.
ಅಂದ್ರೆ ಸರ್, ಹಿಂದೆ ನೀವೇ ಮಾತು ಕೊಟ್ಟಿದ್ರಿ ಅಂತೇಳಿ sir, D K Shivakumar, D K Suresh ಅವರೇ ಮಾತು ಕೊಟ್ಟಿದ್ರು ಅಂತೇಳಿ
C ನೋಡಪ್ಪ, ನಾ ನಾನು ಸ್ವಲ್ಪ ಹೇಳ್ತೀನಿ ಕೇಳಿಲ್ಲಿ. ನಾನು ಹಿಂದಿನ ಅವಧಿನಲ್ಲಿ ಹೇಳಿದ್ದೆ, ಆ ಟೈಮಂದರಲ್ಲಿ ಹಿಂದಿನ ಸಂದರ್ಭದಲ್ಲಿ ಅವತ್ತು ನಡೆದಂಥ ರಾಜಕೀಯ ಬೆಳವಣಿಗೆಗಳಲ್ಲಿ ನಾವು ಸಹಾಯ ಮಾಡಬೇಕು ಅಂತೇಳಿ. ಇವತ್ತು ಎಲ್ಲರೂ ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿರ್ತೇವೆ.
ಸರ್.
ಯಾರೂ ಅರ ತುರಿ ಅರಾತುರಿನಲ್ಲಿ ಇಲ್ಲ, ಗೊತ್ತಾಯ್ತಲ್ಲ?
ಈ ನಡುವೆ ಸತೀಶ್ ಜಾರಕಿಹೊಳಿ ಅವರು ಸರ್, ಅತಿ ಹೆಚ್ಚು ಯಾರಿಗೆ ಮತ ಬರುತ್ತೋ ಅವರು ಆಗ್ತಾರೆ ಅಂತ ಹೇಳಿ.
ಅವರು
ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನಾನು ಸ್ವಲ್ಪ ಹೇಳ್ತೀನಿ ಕೇಳಿಲ್ಲಿ. ಸದ್ಯಕ್ಕೆ ಬಮೂಲ್ನ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಉಳಿದ್ರ ಬಗ್ಗೆ ದೊಡ್ಡ ದೊಡ್ಡ ನಾಯಕರುಗಳನ್ನ ಕೇಳಿ.
ಆಕಾಂಕ್ಷಿ ಇದ್ದೀರಾ ಸರ್ ಅಂತ?
ನಾನು ಯಾವುದಕ್ಕೂ ಆಕಾಂಕ್ಷಿ ಅಲ್ಲ, ಇದಕ್ಕೂ ಆಕಾಂಕ್ಷಿ ಅಲ್ಲ. ನಾಳೆನೇ ರಾಜೀನಾಮೆ ಕೊಡುವಂದ್ರೆ ಕೊಟ್ಬಿಡ್ತೀನಿ.
ಅಲ್ಲ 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 ಸರ್, ಕೆಲವು ಕೆಲವು ಶಾಸಕರುಗಳು ಒತ್ತಾಯ ಏನಂದ್ರೆ ಸರ್, ಸುರೇಶ್ ಅವ್ರಿಗೆ ಒಂದು ಒಳ್ಳೆ ಸ್ಥಾನ ಕೊಡಬೇಕು ಅನ್ನೋಂಥದ್ದು sir.
C ಅದ್ರ ಬಗ್ಗೆ ನನಗೆ ಅವರ ಅಭಿಪ್ರಾಯಗಳು ತೀರ್ಮಾನ ಮಾಡಬೇಕಾಗಿರ್ತಕ್ಕಂಥದ್ದು ನಿರ್ದೇಶಕರುಗಳು ಮತ್ತು ನಮ್ಮ ಸರ್ಕಾರ ತೀರ್ಮಾನ ಮಾಡ್ತದೆ.
Yes sir, thank you sir.
Thank you.